ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರೋಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಅಂಜನಾ ನಂದನಂ ವೀರಂ ಜಾನಕೀ ಶೋಕನಾಶನಂ ಕಪೀಶಮಕ್ಷಹಂತಾರಂ ವಂದೇ ಲಂಕಾಭಯಂಕರಂ. ಓಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀ ರಾಮನ ಬಗ್ಗೆ ಹನುಮಂತನಿಗೆ ಅದೆಷ್ಟು ನಂಬಿಕೆ, ವಿಶ್ವಾಸ, ಅದೆಂತಹ ಮಾತೃಪ್ರೇಮ. ಮನುಷ್ಯ ಮಾತ್ರರಿರಲಿ, ಸ್ವತಃ ಆಂಜನೇಯನೇ ರಾಮನಿಗಿಂತ ರಾಮನ ನಾಮಬಲವೇ ಹೆಚ್ಚು ಅಂತ ತಿಳಿದುಕೊಂಡಿದ್ದ. ಪ್ರಭು ಶ್ರೀರಾಮನಲ್ಲಿ ಇರುವ ಶಕ್ತಿಗಿಂತ ಪ್ರಭು ಶ್ರೀರಾಮನ ಸ್ಮರಣೆಯಲ್ಲಿ ಹೆಚ್ಚು ಶಕ್ತಿ ಇದೆ ಅಂತ ಹನುಮಂತ ತಿಳಿದುಕೊಂಡಿದ್ದ. ಅದು ಹೇಗೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಬಂಧುಗಳೇ. ಒಮ್ಮೆ ವಿಶ್ವಾಮಿತ್ರರು ಪ್ರಭು ಶ್ರೀರಾಮನ ಸಭೆಗೆ ಆಗಮಿಸ್ತಾರೆ. ಆಗ ಅಲ್ಲಿದ್ದಂತಹ ನಾರದರು ಹನುಮಂತನಿಗೆ ಹೇಳ್ತಾರೆ, ವಿಶ್ವಾಮಿತ್ರರು ಹುಟ್ಟಿದಾಗಿನಿಂದ ಋಷಿಗಳಾಗಿರಲಿಲ್ಲ, ಅವರೊಬ್ಬ ರಾಜರಾಗಿದ್ರು. ಆದ್ದರಿಂದ ಅವರನ್ನ ಹೊರತುಪಡಿಸಿ ಉಳಿದ ಎಲ್ಲ ಋಷಿ ಮುನಿಗಳಿಗೂ ನಮಸ್ಕಾರವನ್ನ ಮಾಡು ಅಂತ ಹೇಳ್ತಾರೆ ನಾರದ ಮಹರ್ಷಿಗಳು. ಹನುಮಂತ ನಾರದರು ಹೇಳಿದಂತೆ ಎಲ್ಲ ಋಷಿ ಮುನಿಗಳಿಗೂ ವಂದಿಸ್ತಾನೆ. ಆದರೆ ವಿಶ್ವಾಮಿತ್ರರಿಗೆ ನಮಸ್ಕಾರವನ್ನ ಮಾಡೋದಿಲ್ಲ. ಇದರಿಂದ ಕೇವಲ ವಿಶ್ವಾಮಿತ್ರರಿಗೆ ಮಾತ್ರ ಅಲ್ಲ, ಅಲ್ಲಿರುವಂತಹ ಎಲ್ಲ ಋಷಿ ಮುನಿಗಳಿಗೂ ಕೂಡ ಕೋಪ ಬಂತು. ಎಲ್ಲರೂ ಸೇರಿ ರಾಮನಿಗೆ ಹೇಳ್ತಾರೆ, ಹನುಮಂತ ಮಾಡಿದ ಅವನ ಈ ತಪ್ಪಿಗೆ ನೀನು ಅವನಿಗೆ ಶಿಕ್ಷೆಯನ್ನ ಕೊಡಬೇಕು. ಅದೆಂತಹ ಶಿಕ್ಷೆ ಅಂದ್ರೆ ಅದು ಮರಣದಂಡನೆ ಶಿಕ್ಷೆಯೇ ಆಗಬೇಕು. ಅದನ್ನ ನೀನು ಕೊಡಲೇಬೇಕು ರಾಮ ಅಂತ ಎಲ್ಲ ಋಷಿಮುನಿಗಳು ಹೇಳ್ತಾರೆ. ಅದಕ್ಕೆ ವಿಶ್ವಾಮಿತ್ರನು ಕೂಡ ಹೇಳ್ತಾನೆ. ಎಲ್ಲ ಋಷಿಮುನಿಗಳು ಶ್ರೀರಾಮನಿಗೆ ಆಜ್ಞೆಯನ್ನ ಕೊಡ್ತಾರೆ, ಹನುಮಂತನಿಗೆ ಮರಣದಂಡನೆಯನ್ನ ಕೊಡಬೇಕು ಅಂತ. ಆಗ ಪ್ರಭು ಶ್ರೀರಾಮ ಅತ್ಯಂತ ಇಕ್ಕಟ್ಟಿಗೆ ಸಿಕ್ಕಾಕೊಳ್ತಾನೆ.
ಶ್ರೀರಾಮನಿಗೆ ವಿಶ್ವಾಮಿತ್ರರು ಗುರುಗಳು. ಹನುಮಂತ ತನ್ನ ಪ್ರಿಯ ಭಕ್ತ ಸಹೋದರ. ಆದಾಗ್ಯೂ ಕೂಡ ಗುರುವಾಕ್ಯದಂತೆ ರಾಮನು ಹನುಮಂತನ ಮೇಲೆ ಬಾಣ ಬಿಟ್ಟು ಅವನಿಗೆ ಶಿಕ್ಷೆಯನ್ನ ಕೊಡೋದಕ್ಕೆ ಸಿದ್ಧನಾಗ್ತಾನೆ. ಹನುಮಂತ ಮೊಣಕಾಲುಗಳನ್ನ ಊರಿ ಕಣ್ಣು ಮುಚ್ಚಿಕೊಂಡು ಕುಳಿತುಕೊಳ್ತಾನೆ. ಹೇಗೆ ಕುಳಿತುಕೊಳ್ತಾನಂದ್ರೆ ಶ್ರೀರಾಮ ನಾಮ ಜಪವನ್ನ ಮಾಡ್ತಾ ಕುಳಿತುಕೊಳ್ತಾನೆ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, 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 ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಅಂತ ರಾಮನ ಸ್ಮರಣೆಯನ್ನ ಮಾಡ್ತಾ ರಾಮನಾಮವನ್ನ ಜಪ ಮಾಡ್ತಾ ಹನುಮಂತ ಕಣ್ಣು ಮುಚ್ಚಿಕೊಂಡು ಕುಳಿತುಕೊಳ್ತಾನೆ. ಪ್ರಭು ಶ್ರೀರಾಮ ಬಾಣವನ್ನ ಹೂಡ್ತಾನೆ, ಹನುಮಂತನಿಗೆ ಗುರಿಯಿಟ್ಟು ಹೊಡಿತಾನೆ. ಆದರೆ ರಾಮನ ನಾಮಸ್ಮರಣೆ ಮಾಡ್ತಾ ಇರುವಂತಹ ಹನುಮಂತನಿಗೆ ರಾಮ ಬಿಟ್ಟ ಬಾಣಗಳಿಂದ ಯಾವುದೇ ಹಾನಿ ಉಂಟಾಗಲಿಲ್ಲ, ಅವನ ಪ್ರಾಣಕ್ಕೆ ಕುತ್ತು ಬರಲಿಲ್ಲ. ಹನುಮಂತನನ್ನ ಆ ಬಾಣಗಳು ಮುಟ್ಟಲು ಕೂಡ ಸಾಧ್ಯವಾಗಲೇ ಇಲ್ಲ. ಆಗ ರಾಮನು ಅತ್ಯಂತ ಶಕ್ತಿಶಾಲಿಯಾದ ಬ್ರಹ್ಮಾಸ್ತ್ರವನ್ನೇ ಬಿಡಲು ಸಿದ್ಧನಾಗ್ತಾನೆ. ಹನುಮಂತನ ಮೇಲೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡಿಯೇ ಬಿಡ್ತಾನೆ. ಆಗಲೂ ಕೂಡ ಹನುಮಂತನಿಗೆ ಬ್ರಹ್ಮಾಸ್ತ್ರವು ಕೂಡ ಏನು ಮಾಡಲಾಗ್ಲಿಲ್ಲ. ಹನುಮಂತ ಕಣ್ಣು ಮುಚ್ಚಿಕೊಂಡು ಶುದ್ಧವಾದ ಮನಸ್ಸಿನಿಂದ ರಾಮನ ಸ್ಮರಣೆಯನ್ನ, ರಾಮನಾಮದ ಸ್ಮರಣೆಯನ್ನ ಮಾಡ್ತಾ ಇದ್ದ. ಆಗ ನಾರದರಿಗೆ ತಮ್ಮ ತಪ್ಪಿನ ಅರಿವಾಗಿ ರಾಮನಲ್ಲಿ ಮತ್ತು ವಿಶ್ವಾಮಿತ್ರರಲ್ಲಿ ಕ್ಷಮೆಯನ್ನ ಕೇಳ್ತಾನೆ. ಹನುಮಂತನದು ಯಾವುದೇ ತಪ್ಪಿಲ್ಲ, ನಾನು ಹೇಳಿರುವುದರಿಂದ ಹನುಮಂತ ಆ ರೀತಿಯಾಗಿ ವರ್ತಿಸಿದ ಅಂತ.
ಆಗ ಅಲ್ಲಿರುವವರಿಗೆ ಎಲ್ಲರಿಗೂ ತಿಳಿತು, ರಾಮನಿಗಿಂತ ರಾಮನಾಮದ ಶಕ್ತಿಯೇ ಹೆಚ್ಚು ಎಂಬುದು ಎಲ್ಲರಿಗೂ ಅರಿವಾಯಿತು, ನಾರದರಿಗೂ ಕೂಡ ಅರಿವಾಯಿತು ಬಂಧುಗಳೇ. ಸದಾ ಹನುಮಂತ ಶ್ರೀರಾಮ ನಾಮದ ಜಪವನ್ನ ಮಾಡ್ತಾನೇ ಇದ್ದ. ಹನುಮಂತನಿಗೆ ಶಕ್ತಿ ಬಂದಿರುವುದು ಶ್ರೀರಾಮನಿಂದಲ್ಲ, ರಾಮನಾಮ ಸ್ಮರಣೆಯಿಂದ. ಅದಕ್ಕೆ ಸದಾಕಾಲ ಶ್ರೀರಾಮನಾಮದ ಸ್ಮರಣೆಯನ್ನ ಮಾಡ್ತಾ ಇರಬೇಕು ಅಂತ ಆ ಭಗವಂತ ಹೇಳಿರುವುದು, ಆ ಗುರುಗಳು ಹೇಳಿರುವುದು, ಋಷಿ ಮುನಿಗಳು ಹೇಳಿರುವುದು. ನಮ್ಮ ಶಕ್ತಿಯನ್ನು ಕೂಡ ನಾವು ಹೆಚ್ಚಿಸಿಕೊಳ್ಬೇಕು ಅಂದರೆ ನಾಮ ಸ್ಮರಣೆಯನ್ನ ನಿರಂತರವಾಗಿ ಮಾಡಬೇಕು. ಪ್ರಭು ಶ್ರೀರಾಮನ ಸ್ಮರಣೆಯನ್ನ ನಿರಂತರವಾಗಿ ಮಾಡೋಣ ಬಂಧುಗಳೇ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಎಲ್ಲರಿಗೂ ತಲುಪುವಂತೆ ತಪ್ಪದೆ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.